Hi friends, welcome to Pallavi Fashion. ಇನ್ನೂ ಯಾರೆಲ್ಲ ನನ್ನ ಪೇಜ್ನ ಫಾಲೋ ಮಾಡಿಲ್ಲ, ದಯವಿಟ್ಟು ಫಾಲೋ ಮಾಡ್ಕೊಂಡು ಹೀಗೆ ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ತಾ, ಮತ್ತೆ ನೋಡಿ, ಇದು ಕಾಸಿನ ಹಾರ ಮತ್ತೆ ರೀಸ್ಟಾಕ್ ಆಗಿದೆ. ಎಸ್, ನೀವೇನು ನೋಡ್ತಿದ್ದೀರಾ, ಇದು ಬಂದು ನಿಮಗೆ ಟ್ವೆಂಟಿ ಸಿಕ್ಸ್ ಮತ್ತು ತರ್ಟಿ ಇಂಚಸಲ್ಲಿ ಅಪ್ಡೇಟ್ ಮಾಡಿದೆ. ಕಂಪ್ಲೀಟ್ಲಿ ಸ್ಟಾಕ್ ಔಟ್. ಹಾಗೆ ನಿಮಗೆ ತರ್ಟಿ ಇಂಚಸಲ್ಲಿ ಮತ್ತು ಟ್ವೆಂಟಿ ಸಿಕ್ಸ್ ಇಂಚಸಲ್ಲಿ, ಎರಡು ಇಂಚಸಲ್ಲೂ ನಿಮಗೆ ಅಪ್ಡೇಟ್ ಮಾಡ್ತಾ ಇರೋಂಥದ್ದು. ರೀಸ್ಟಾಕ್ ಆಗಿದೆ, ನೋಡ್ತಾ ಇರ್ಬೋದಲ್ಲ. ಇದೆಲ್ಲ ಪ್ಯೂರ್ ಪಂಚಲೋಹದಲ್ಲಿ ಬರುವಂಥದ್ದು. ಟ್ವೆಂಟಿ ಸಿಕ್ಸು ಮತ್ತು ತರ್ಟಿ ಇಂಚಸಲ್ಲಿದೆ. ಇದರಲ್ಲಿ ಕಾಸು ಏನಿರುತ್ತೆ, ಇದರಲ್ಲಿ ನಿಮಗೆ ಸ್ವಲ್ಪ ಬ್ರಾಡ್ನೆಸ್ಸಲ್ಲೂ ಕೂಡ ಮಾಡಿಸಿದ್ದೀವಿ. ಅದನ್ನು ಕೂಡ ಅಪ್ಡೇಟ್ ಮಾಡ್ತೇನೆ. ಸೊ ನೋಡ್ತಾ ಇರ್ಬೋದಲ್ಲ, ಇದು ಸ್ವಲ್ಪ ಕಾಸು ಬಂದು ಸ್ವಲ್ಪ ವಿಡ್ತ್ ಜಾಸ್ತಿ ಇರುತ್ತೆ. ಸೊ ಇದು ನಿಮಗೆ ಎರಡೂ ಸೈಜಸಲ್ಲಿ ಅವೈಲಬಲ್ ಇದೆ. ಸ್ವಲ್ಪ ಬ್ರಾಡ್ ಬೇಕಂದ್ರೆ ಬ್ರಾಡ್ ತೊಗೋಬೋದು, ಇಲ್ಲ ಸ್ವಲ್ಪ ಸಣ್ಣ ಸೈಜ್ ಬೇಕು ಅಂದರೂ ಕೂಡ ಸಣ್ಣ ಸೈಜ್ ತೊಗೋಬೋದು. ನೋಡ್ತಾ ಇರ್ಬೋದಲ್ಲ, ಕಾಸ್ದು ಡಿಫ್ರೆನ್ಸ್ ಎಷ್ಟು ಬರುತ್ತೆ ಅಂತ ಹೇಳಿ. ಈ ಎರಡು ಕಾಸಸಲ್ಲಿ ಇದೆಲ್ಲ ಪ್ಯೂರ್ ಪಂಚಲೋಹದಾಗಿರುತ್ತೆ. ಬೇಕು ಅಂದರು ಸ್ಕ್ರೀನ್ ಮೇಲೆ ಕೊಟ್ಟಿರೋ ಅಂಥ ನಂಬರ್ಗೆ ಸ್ಕ್ರೀನ್ಶಾಟ್ ಹೊಡೆದು ಇಂಚಸ್ಸು ಮತ್ತು ಇದು ಬಿಗ್ಗು ಸ್ಮಾಲ್ ಅಂತ ಹಾಕಿ, ಇಂಚಸ್ಸು ಟ್ವೆಂಟಿ ಸಿಕ್ಸ್ ಮತ್ತು ತರ್ಟಿ ಇಂಚಸ್ಸಲ್ಲಿ ಅವೈಲಬಲ್ ಇರೋಂಥದ್ದು. ಬೇಕು ಅಂದರು ಬೇಗ ಬೇಗ ಗ್ರಾಬ್ ಮಾಡ್ಕೊಳ್ಳಿ. ಇಲ್ಲ ಅಂತ ಅಂದರೆ ಆನ್ಲೈನಲ್ಲಿ ತೊಗೋಬೋದು. All over Karnataka free shipping ಇರುತ್ತೆ. Thank you so much. ಹೀಗೆ ಸಪೋರ್ಟ್ ಮಾಡ್ತಾರೆ. ಇದು ಫಸ್ಟ್ ಟೈಮ್ ಟ್ರೈ ಮಾಡಿರೋದು, but looking wise it is a good good look ಅಂತಲೇ ಹೇಳ್ಬೋದು. ವೆರಿ ಬ್ಯೂಟಿಫುಲ್ ಆಗಿದೆ. ಸೊ ಅದರಲ್ಲಿ ನಿಮಗೆ ಇಷ್ಟು ಬ್ರಾಡ್ನೆಸ್ ನಾವು ಹಾಕಲ್ಲ, ಸ್ವಲ್ಪ ಮಾಡ್ರನ್ ಇಲ್ಲ ಅಂದರು ಈ ಥರ ಟ್ರೆಡಿಷನಲ್ ಲುಕ್ಕಲ್ಲೂ ಕೂಡ ಮಾಡಿಸಿರೋ ಅಂಥದ್ದು ತುಂಬ ಚೆನ್ನಾಗಿದೆ. ಲಾಸ್ಟ್ ಟೈಮ್ ತುಂಬ ರೆಸ್ಪಾನ್ಸ್ ಚೆನ್ನಾಗಿತ್ತು. Thank you so much. ಇದೆಲ್ಲ ನೀವು ಗೋಲ್ಡಲ್ಲಿ ಆಲ್ಮೋಸ್ಟ್ ನೋಡೇ ಇರ್ತೀರ, ಅದೇ ಸೇಮ್ ಡಿಸೈನಲ್ಲೇ ಮಾಡಿಸೋ ಅಂಥದ್ದು. ಬೇಕು ಅಂದರು ಗ್ರಾಬ್ ಮಾಡ್ಕೊಳ್ಳಿ. Thank you so much. ಹೀಗೆ ಸಪೋರ್ಟ್ ಮಾಡ್ತಾ ಇರಿ.